ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ಇದು ಸಂಡೇ ವ್ಲಾಗ್. ನಾನಿವತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು. ಬಿಸಿಲು ಬೇರೆ ಇಲ್ದಿದ್ದಕ್ಕೆ ಅಕ್ಕಿ ತೊಳೆದು ಒಣಗಾಕಿರ್ಲಿಲ್ಲ. 3 ರೊಟ್ಟಿ ಆಗೋಷ್ಟು ಹಿಟ್ಟಿತ್ತು. ಮಧ್ಯಾಹ್ನ ಹೇಗೋ ಬೇಗನೆ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೊಟ್ಟಿ ತಟ್ಕೊಳ್ತಿದ್ದೀನಿ. ನಾನಿಲ್ಲಿ ರೊಟ್ಟಿನ ನಾನು ರೊಟ್ಟಿಗೆ ಮುದ್ದೆನ ಹೇಗ್ ಮಾಡ್ಕೊಂಡು ನಾವು ರೊಟ್ಟಿ ತಟ್ಕೊಳ್ತೀವಿ ಆ ತರ ಬಾಣ್ಲಿ ಇಟ್ಟು ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಹಸಿಟ್ಟನ್ನ ಹಾಕಿ ಉಪ್ಪೆಲ್ಲ ಹಾಕಿ ಬೇಯಿಸ್ಬಿಟ್ಟು ಆಮೇಲೆ ರೊಟ್ಟಿ ತಟ್ಕೊಳ್ತೀವಲ್ಲ ಆ ತರ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಬಾಣ್ಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ಒಂದೆರಡು ಲವಂಗ, ಒಂದೆರಡು ಚಕ್ಕೆ, ಹಾಗೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಂಡು ಅದನ್ನ ಪೇಸ್ಟ್ ರೀತಿ ರುಬ್ಕೊಳ್ತೀನಿ. ಹಾಗೇನೆ ಅದೇ ಬಾಣ್ಲಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಹಂಗೇನೆ ಅದಕ್ಕೆ 2 ಟೊಮೊಟೊನ ಕಟ್ ಮಾಡಿ ಅದನ್ನು ಕೂಡ ಟೊಮೊಟೊ ಕ್ಯೂರಿ ಮಾಡ್ಕೊಳ್ತೀನಿ. ಹಾಗೇನೆ ಬಾಣ್ಲಿಗೆ ಈರುಳ್ಳಿ ಹಾಕಿದ್ವಲ್ಲ ಅದು ಫ್ರೈ ಆದ ಕೂಡ್ಲೇನೆ ಕ್ಯಾಪ್ಸಿಕಮ್ ಹಾಕಿ ಅದನ್ನು ಒಂದ್ 5 ನಿಮಿಷ ಫ್ರೈ ಮಾಡ್ಕೋಬೇಕು. ಇದನ್ನ ರೊಟ್ಟಿಗೆ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಅದಕ್ಕೆ ಅದ್ರ ಜೊತೆಗೇನೆ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂತ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ ಮತ್ತೆ ಲವಂಗ ಮತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದಿದ್ದನ್ನೆಲ್ಲಾನು ಒಂದು ಜಾರಿಗೆ ಹಾಕೊಂಡು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿನ ಹಾಕೊಂಡು ರುಬ್ಬಿಟ್ಕೊಳ್ತೀನಿ. ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಜೊತೆಗೆ ಟೊಮೆಟೊ ಕ್ಯೂರಿನ ಹಾಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಒಂದ್ 1/4 ಟೀ ಸ್ಪೂನ್ ಆಗೋಷ್ಟು ಟರ್ಮರಿಕ್ ಪೌಡರ್ನ ಹಾಕೊಂಡು ರುಬ್ಬಿಟ್ಕೊಂಡಿರುವಂತ ಮಸಾಲೆ ಏನಿದೆ ಅದನ್ನು ಕೂಡ ಇವಾಗ ಹಾಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಸಾಂಬಾರ್ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಅದಕ್ಕೆ ಬೇಯೋಷ್ಟು ನೀರ್ ಹಾಕೊಂಡು ಒಂದ್ 5-10 ನಿಮಿಷ ತನಕ ಬೇಯಿಸಿದ್ರೆ ಕ್ಯಾಪ್ಸಿಕಮ್ ಗ್ರೇವಿ ರೆಡಿ ಆಗುತ್ತೆ. ರೊಟ್ಟಿ ಮತ್ತೆ ಚಪಾತಿಗೆಲ್ಲ ತುಂಬಾನೇ ಒಳ್ಳೆ ಕಾಂಬಿನೇಷನ್ ಇದು. ನಾಷ್ಟ ಎಲ್ಲ ಮುಗಿಸ್ಕೊಂಡು ಬಟ್ಟೆಗಳಿದ್ದು ತೊಳೆಯೋದು, ಅದಕ್ಕೆ ಅದನ್ನ ವಾಷಿಂಗ್ ಮಿಷನ್ಗೆ ಹಾಕೊಳ್ತಾ ಇದ್ದೆ. ಬಟ್ಲಿ ಮನೇಲಿ ಜಾಗ ಇಲ್ಲದೆ ಇರೋದಕ್ಕೆ ನಾನು ಹಾಲಲ್ಲೇ ವಾಷಿಂಗ್ ಮಿಷನ್ನ ಮಾಡ್ಕೊಂಡಿದ್ದೀನಿ. ನಲ್ಲಿಯಿಂದ ಪೈಪ್ ಕನೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಲ್ ಕೊಟ್ಟಿದ್ದಾರೆ, ಅದಕ್ಕೆ ಪೈಪ್ನ ಸೇರಿಸಿ ನೀರ್ನ ಹಾಕೊಳ್ತಾ ಇದ್ದೀನಿ. ಹಾಗೇನೆ ಏರಿಯಲ್ ಲಿಕ್ವಿಡ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ಸರ್ಕೊಂಡ್ ಪುಡಿನೂ ಹಾಕೋಬಹುದು. ಇದಾದ್ಮೇಲೆ ಕ್ಲೋಸ್ ಮಾಡ್ಬಿಟ್ಟು ಸ್ವಿಚ್ ಆನ್ ಮಾಡ್ಕೊಳ್ತೀನಿ. ಅದಾದ್ಮೇಲೆ 2 ಬಟನ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಟೈಮರ್ನ ಫಿಕ್ಸ್ ಮಾಡಿದ್ದಾರೆ, 15 ನಿಮಿಷದ ತನಕ ಒಗಿಲಿಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸೆಟ್ ಮಾಡಿ ಬಿಡ್ತಾ ಇದ್ದೀನಿ. ಈ ಕಡೆ ಒಗ್ದಿದ್ ನೀರು ಆಚೆ ಹೋಗ್ಲಿಕ್ಕೆ ಅಂತ ಹೇಳಿ ಕೂಡ ಪೈಪ್ನ ಹಿಂದೆ ಹಾಕಿದ್ದಾರೆ. ಹಾಗೇನೆ ಅದಕ್ಕೆ ಒಂದು ಬಟನ್ ಕೂಡ ಕೊಟ್ಟಿದ್ದಾರೆ, ಡ್ರೈನ್ ಅಂತ ಆಪ್ಷನ್ಗೆ ಸೆಟ್ ಮಾಡಿದ್ರೆ ನೀರು ಆಟೋಮೆಟಿಕ್ ಆಗಿ ಆಚೆ ಹೋಗುತ್ತೆ. ನನ್ಗೆ ಈ ವಾಷಿಂಗ್ ಮಿಷಿನ್ ತಂದಿರೋದ್ರಿಂದ ಸ್ವಲ್ಪ ಕೆಲಸ ಕಡಿಮೆ ಆಗಿದೆ. 40-50 ಸಾವಿರ ಕೊಟ್ಟು ನಾವು ವಾಷಿಂಗ್ ಮಿಷಿನ್ ತಗೊಳಕ್ಕಾಗೋದಿಲ್ಲ ಅನ್ನೋರ್ಗೆ ಈ ವಾಷಿಂಗ್ ಮಿಷಿನ್ ತುಂಬಾ ಚೆನ್ನಾಗಿದೆ. ಮಧ್ಯಾಹ್ನ ಆಯ್ತು, ಊಟಕ್ಕೆ ಲಿವರ್ ಗುಂಡ್ಕಾಯಿನ ತರಿಸ್ಕೊಂಡಿದ್ದೆ. ಸಾಂಬಾರ್ನ ನಾನು ತಿಳಿ ಸಾಂಬಾರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಂಚ್ಕೊಳ್ಳೋದಿಕ್ಕೆ ಅಂತ ಹೇಳ್ಬಿಟ್ಟು ಲಿವರ್ ಗುಂಡ್ಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಂದು ಫಸ್ಟಿಗೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 4-5 ಹಸಿರು ಮೆಣಸಿನ್ಕಾಯಿನ ಉದ್ದಕ್ಕೆ ಹೆಚ್ಚಿಸ್ಕೊಂಡಿದ್ದೀನಿ.
ಅದನ್ನ ಹಾಕೊಳ್ತಾ ಇದ್ದೀನಿ. ಒಂದೆರಡು ಮೀಡಿಯಂ ಸೈಜ್ ಈರುಳ್ಳಿನ ಹಾಕೊಂಡಿದ್ದೀನಿ. ಒಂದು ಟೊಮೊಟೊನ ಸಣ್ಣಕ್ಕೆ ಹೆಚ್ಚಿಸಿ ಹಾಕೊಂಡಿದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡರು ಮತ್ತೆ 1 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಟೊಮೊಟೊ ಈರುಳ್ಳಿ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು. ಹಾಗೇನೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು 1 ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಲಿವರ್ ಗುಂಡ್ಕಾಯಿನ ಒಂದ್ ಐದಾರು ಸಲ ತೊಳೆದಿದ್ದೀನಿ. ಗುಂಡ್ಕಾಯಿನ 2 ಪೀಸ್ ಮಾಡ್ಕೊಂಡಿದ್ದೀನಿ. ಲಿವರ್ ಹೇಗಿದೆಯೋ ಹಾಗೇನೆ ಹಾಕೊಳ್ತಾ ಇದ್ದೀನಿ. ನಂತರ ಅದೆಲ್ಲಾನು ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನಾನು ತೇಜು ಚಿಕನ್ ಮಸಾಲ ಪೌಡರ್ನ ತಗೊಂಡಿದ್ದೀನಿ, 10 ರುಪೀಸ್ದು. ಅದನ್ನ ಹಾಕೊಳ್ತಾ ಇದ್ದೀನಿ ಇವಾಗ. ಅದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಮುಂಚೆ ಕೂಡ ನಾನು ಟೊಮೊಟೊ ಮತ್ತೆ ಈರುಳ್ಳಿ ಬೇಯಲಿಕ್ಕೆ ಅಂತ ಹೇಳ್ಬಿಟ್ಟು ಉಪ್ಪು ಹಾಕಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಚಿಕನ್ ಬೇಯಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರ್ ಹಾಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 3 ಕೂಗ್ ಕೂಗಿಸಿದ್ರೆ ಲಿವರ್ ಗುಂಡ್ಕಾಯಿ ಫ್ರೈ ರೆಡಿ ಆಗುತ್ತೆ. ಹಾಗೇನೆ ನಾನಿಲ್ಲಿ ಚಾಕುನ ಒಲೆಗೆ ಬಿಸಿ ಮಾಡ್ಲಿಕ್ಕೆ ಅಂತ ಇಟ್ಟಿದ್ದೀನಿ. ನಮ್ಮ ಮನೇಲಿ ನಾನ್ ವೆಜ್ ಮಾಡಿದಾಗ ನಾನು ಈ ತರ ಮಾಡ್ಕೊಳ್ತೀನಿ. ಏಕೆ ಅಂತ ಅಂದ್ರೆ ನಾವು ಚಿಕನ್ನ ತರುವಾಗ ಎಲ್ ಬೇಕಾದ್ರೆ ಅಲ್ಲಿ ಇಟ್ಕೊಂಡ್ ಬಂದಿರ್ತೀವಿ, ಹಾಗೇನೆ ಕಣ್ ಕೂಡ ಬಿದ್ದಿರುತ್ತೆ, ಹೊಟ್ಟೆ ನೋವು ಬರೋದು ಈ ತರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ತರ ಮಾಡ್ಕೊಬರ್ತೀನಿ. Thanks for watching video. Please subscribe ಮಾಡ್ಕೊಳ್ಳಿ.